ಮಾಡಲು ಎಂದೂ ಆಗಲ್ಲ ಸೂಪರ್ ರಮಾ ತಗೊಳ್ಳಿ ಸರ್ ಹೆಂಡತಿಯೊಬ್ಬಳು ಮನೆಯೊಳಗಿ ನನಗೊಂದು ಕೋಟಿ ರೂಪಾಯಿ ಹೆಂಡತಿ ಒಬ್ಬಳು ಜೊತೆ ಯಾಕಪ್ಪ ನಿಲ್ ನೀವೇ ನಿಲ್ಸಿ ಅಂತ ಹೇಳಿದ್ರಿ ನಾನು ಹಾಡ್ ನಿಲ್ಸಾ ಕೇಳಿದೆ ಜೀಪ್ ನಿಲ್ಸಾ ಕೇಳದ್ ಅಂದ

ನೀವು ಕುಸಿಕ್ಕು ಅಂದ್ರಲ್ಲ ಆ ಓಡಿಸ್ಕೊಂಡು ಹೋಗಿದ್ದು ದುರಂತ ದುರಂತ ನಿಮ್ಮಂತ ಒಳ್ಳೆಯವ್ರಿಗೆ ಈ ತರ ಮಾಡಿದವ್ರ ಹುಡ್ಕಿ ಹುಡ್ಕಿ ಕೊಲ್ಬೇಕು ಏನ್ ಮಾಡ್ಬೇಕು ಹುಡ್ಕಿ ಹುಡ್ಕಿ ಕೊಲ್ಬೇನು ಏನ್ ಮಾಡ್ಬೇಕು ಹುಡ್ಕಿ ಹುಟ್ಟಿ ಕೊಲ್ಬೇಕು ಏನ್ ಮಾಡ್ಬೇಕು ಹುಟ್ಟಿ ಹುಟ್ಟಿ ಕೊಲ್ಬೇನು ಏನ್ ಮಾಡ್ಬೇಕು ಕೊಲ್ಬೇಕು ಏನ್ ಮಾಡ್ಬೇಕು